ಹಾಯ್ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ ವಿಶ್ವವಿಖ್ಯಾತ ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧಿಕೃತವಾದಂತಹ ಇನ್ವಿಟೇಷನ್ ಸ್ನೇಹಿತರೆ ಇದು. ಸೊ ನಿಮಗೇನಾದರೂ ದಸರಾದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ಯಾವತ್ತು ಇನಾಗ್ರೇಷನ್ ಆಗುತ್ತೆ ಮತ್ತು ಯಾವೆಲ್ಲ ಕಾರ್ಯಕ್ರಮಗಳು ಯಾವ್ಯಾವ ಸ್ಟೇಜಲ್ಲಿ ನಡೆಯುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಇನ್ವಿಟೇಷನಲ್ಲಿ ಪ್ರಿಂಟ್ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ತಾವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ನಾಡಹಬ್ಬ ಮೈಸೂರು ದಸರಾದ ಇನಾಗ್ರೇಷನ್ ಇಂದ ಹಿಡಿದು ಕೊನೆಯ ಜಂಬೂ ಸವಾರಿಯ ದಿನದವರೆಗೆ ಏನೆಲ್ಲ ನಡೆಯುತ್ತೆ ಅನ್ನುವಂಥ ಕಾರ್ಯಕ್ರಮದ ಪಟ್ಟಿ ಮತ್ತು ಯಾರೆಲ್ಲ ಅತಿಥಿಗಳು ಇರ್ತಾರೆ ಅನ್ನುವಂಥ ಒಂದು ಸಂಪೂರ್ಣ ಮಾಹಿತಿ ಇದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೈಸೂರು ದಸರಾ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ಬೆಳಿಗ್ಗೆ ಒಂಬತ್ತು ಕಾಲಿಂದ ಒಂಬತ್ತು ಮುಕ್ಕಾಲು ಒಳಗೆ ಇರ್ತಕ್ಕಂಥ ಒಂದು ಶುಭ ಲಗ್ನದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಉದ್ಘಾಟನೆ ಆಗುತ್ತೆ. ಇದನ್ನು ನಾಡೋಜ ಡಾಕ್ಟರ್ ಹಂಪ ನಾಗರಾಜ್ ಅವರು ಉದ್ಘಾಟನೆ ಮಾಡ್ತಾರೆ. ಸಿದ್ದರಾಮಯ್ಯ ಅವರ ಉಪಸ್ಥಿತಿ ಇರುತ್ತೆ ಮತ್ತು ಡಿ ಕೆ ಶಿವಕುಮಾರು ಇತ್ಯಾದಿ ಅತಿಥಿಗಳು ಇದರಲ್ಲಿ ಭಾಗವಹಿಸ್ತಾರೆ ಅಂತೇಳಿ ಇಲ್ಲಿ ನಾವು ಇನ್ವಿಟೇಷನ್ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅದೇ ದಿನ ಸಂಜೆ ಆರು ಗಂಟೆಗೆ ಅರಮನೆಯ ಮುಂಭಾಗದಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ. ಹಾಗೆ ಹನ್ನೆರಡನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ನಲವತ್ತೊಂದರಿಂದ ಎರಡು ಗಂಟೆವರೆಗೆ ಇರ್ತಕ್ಕಂಥ ಒಂದು ಶುಭ ಲಗ್ನದಲ್ಲಿ ನಂದಿ ಧ್ವಜಕ್ಕೆ ಪೂಜೆಯನ್ನು ಮಾಡಿ ಜಂಬೂ ಸವಾರಿ ಅಧಿಕೃತವಾಗಿ ಚಾಲನೆ ನೀಡಲಾಗುತ್ತೆ. ವಿಜಯದಶಮಿಯ ಮೆರವಣಿಗೆ ನೀವು ಅರಮನೆ ಒಳಗೆ ಎಷ್ಟೊತ್ತಿಗೆ ಅಂತ ಕೇಳಿದ್ದೆ ಆದರೆ ನಾಲ್ಕು ಗಂಟೆಯಿಂದ ನಾಲ್ಕು ಮೂವತ್ತರ ಒಳಗಿರುವಂಥ ಲಗ್ನದಲ್ಲಿ ಈ ಜಂಬೂ ಸವಾರಿ ಹೊರಡುತ್ತೆ ಅಂತ ಹೇಳ್ತಾರೆ. ಇದರ ಉಪಸ್ಥಿತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ತಾರೆ, ಡಿ ಕೆ ಶಿವಕುಮಾರ್ ಅವರು, ವಿಶೇಷ ಆಹ್ವಾನಿತರಾಗಿ ಯದುವೀರ್ ಕೃಷ್ಣ, ಯಾರೆಲ್ಲ ಅತಿಥಿಗಳು ಇಲ್ಲಿ ಇರ್ತಾರೆ ಅಂತ ಅನ್ನೋದನ್ನ ತಾವು ನೋಡ್ಬೋದಾಗಿರುತ್ತೆ. ಹಾಗೆ ಪಂಜಿನ ಕವಾಯತು ಅಥವಾ ಟಾರ್ಚ್ ಲೈಟ್ ಎಷ್ಟೊತ್ತಿಗೆ ಅಂತ ನೀವು ಕೇಳಿದ್ದೆ ಆದರೆ ಶನಿವಾರ ಸಂಜೆ ಅಂದರೆ ಹನ್ನೆರಡನೇ ತಾರೀಕು ಏಳು ಗಂಟೆಗೆ ಬನ್ನಿ ಮಂಟಪದಲ್ಲಿ ತಾವರ್ಚಂದ್ ಗೆಹ್ಲೋಟ್ ಅವರಿಂದ ಈ ಒಂದು ಟಾರ್ಚ್ ಲೈಟ್ ಇನಾಗ್ರೇಟ್ ಆಗುತ್ತೆ. ಅವತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಉಪಸ್ಥಿತಿ ಇರ್ತಾರೆ ಅಂತ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಮೂರನೇ ತಾರೀಕು ದಸರಾ ಇನಾಗ್ರೇಷನ್ ಆದ ನಂತರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಅವತ್ತು ಇನಾಗ್ರೇಷನ್ ಆಗ್ತವೆ. ಚಲನಚಿತ್ರೋತ್ಸವ ಆಗಿರ್ಬೋದು, ಆಹಾರ ಮೇಳ, ಫಲಪುಷ್ಪ ಪ್ರದರ್ಶನ, ದಸರಾ ಕುಸ್ತಿ ಪಂದ್ಯಾವಳಿ, ಈ ಎಲ್ಲ ಈ ಪ್ರೋಗ್ರಾಮ್ಗಳನ್ನು ಅವತ್ತು ಇನಾಗ್ರೇಷನ್ ಮಾಡಲಾಗುತ್ತೆ ಸ್ನೇಹಿತರೆ. ಇದು ಮೂರನೇ ದಿನದ ಪ್ರೋಗ್ರಾಮು, ತಾವು ನೋಡ್ಕೋಬೋದು ಇಲ್ಲಿ. ಹಾಗೆ ಬಂದಿದ್ದೆ ಆದರೆ ನಾಲ್ಕನೇ ತಾರೀಕು ನಡೆಯುವಂಥ ಒಂದಷ್ಟು ಪ್ರೋಗ್ರಾಮ್ಗಳ ಪಟ್ಟಿಯಲ್ಲಿದೆ. ಎಷ್ಟೊತ್ತಿಗೆ ಇನಾಗ್ರೇಷನ್ನು, ಎಲ್ಲೆಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನುವಂಥ ಸಂಪೂರ್ಣ ಕಾರ್ಯಕ್ರಮದ ವಿವರ ಈ ಇನ್ವಿಟೇಷನಲ್ಲಿದೆ ಸ್ನೇಹಿತರೆ, ತಾವು ನೋಡ್ಕೊಳ್ಳಿ. ಮತ್ತು ಐದನೇ ತಾರೀಕು ಶನಿವಾರ ಏನೆಲ್ಲ ಕಾರ್ಯಕ್ರಮಗಳು ನಡೀತವೆ ಮತ್ತು ಅವುಗಳ ಟೈಮಿಂಗ್ಸ್ ಎಷ್ಟು, ಯಾವ ಪ್ಲೇಸಲ್ಲಿ ನಡೆಯುತ್ತೆ, ಹಾಗೆ ಆರನೇ ತಾರೀಕು ಯಾವೆಲ್ಲ ಪ್ರೋಗ್ರಾಮ್ಗಳಿದ್ದಾವೆ, ಅವು ಎಲ್ಲಿ ಇನಾಗ್ರೇಷನ್ ಆಗ್ತವೆ, ಜೊತೆಗೆ ನೆಕ್ಸ್ಟು ಏಳನೇ ತಾರೀಕು ನಡೆಯುವಂತಹ ಒಂದಷ್ಟು ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟಂಥ ವೇಳಾಪಟ್ಟಿ, ಹಾಗೆ ಎಂಟನೇ ತಾರೀಕು ಏನೆಲ್ಲ ಇರುತ್ತೆ, ಒಂಬತ್ತನೇ ತಾರೀಕು ಏನು ನಡೆಯುತ್ತೆ, ಮತ್ತು ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ದಿನಾಂಕ ಮತ್ತು ಪಟ್ಟಿಯನ್ನು ಇಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ತಾವು ಅದನ್ನು ನೋಡ್ಕೊಳ್ಳಿ. ಬಹುಮುಖ್ಯವಾಗಿ ಯುವ ದಸರಾ ಅದು ಯಾವತ್ತಿಂದ ಅಂದರೆ ಆರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಹತ್ತನೇ ತಾರೀಕುವರೆಗೆ ನಡೆಯುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಅತಿಥಿಗಳು ಮತ್ತು ಕೆಲವೊಂದಷ್ಟು ಆ, ಪ್ರಮುಖ ಆಹ್ವಾನಿತರು. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಕೃತವಾದಂತಹ ಇನ್ವಿಟೇಷನ್ ಸ್ನೇಹಿತರೆ. ಆ, ತಮಗೇನಾದರೂ ದಸರಾದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ, ನಿಮಗೆ ಇನ್ವಿಟೇಷನ್ ಸಿಗಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಈ ಒಂದು ವಿಡಿಯೋವನ್ನು ನೋಡಿದ್ರೆ ಸಂಪೂರ್ಣ ದಸರಾದ ಮಾಹಿತಿಗಳು ಇದರಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್.